ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಸುಮಾರಷ್ಟು ಪುದೀನ ಸಿಕ್ಕಿದೆ ನಮ್ಮದೇ ಇದರಲ್ಲಿ, ಹಾಗಾಗಿ ಇದು ಪುದೀನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಕಷಾಯ ಮಾಡೋಣ, ಹಾಗೆ ಒಂದು ಚಟ್ನಿಗೆ ಉಪಯೋಗ ಉಪಯೋಗಿಸ್ಕೊತೀನಿ. ಈಗ ಒಂದು ಕಷಾಯ ಮಾಡೋಣ ಸ್ನೇಹಿತರೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಕಷಾಯ. ಈ ಪುದೀನ ಚೊಪ್ ಸೊಪ್ಪಿನ ಚಟ್ನಿ ಕೂಡ ತುಂಬ ಉಪಯೋಗಕ್ಕೆ ಬರೋವಂಥದ್ದೇ. ಈ ತಾಜಾ ಎಲೆಗಳನ್ನ ನಾವು ಹಾಗೆ ಅಗದು ಅಗದು ತಿಂದರೆ ಬಾಯಿ ದುರ್ಗಂಧ ಇರ ಬರುತ್ತೆ, ವಾಸನೆ ಬರ್ತಿರೋ ಅಂಥದ್ದು ಹೋಗುತ್ತೆ ಸ್ನೇಹಿತರೆ. ಅವಾಗವಾಗ ಒಂದೊಂದು ಎಲೆ ಜಗಿತಿರಬೇಕು. ಈಗ ನಾನೊಂದು ಕಷಾಯ ಮಾಡಲಿಕ್ಕೆ ಒಂದು ಲೋಟ ನೀರು ಹಾಕಿಟ್ಟಿದ್ದೀನಿ. ಸ್ವಲ್ಪ ಸೊಪ್ಪನ್ನು ಹಾಗೆ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ತೀನಿ ಸ್ನೇಹಿತರೆ. ಈ ಒಂದು ಕಷಾಯನ ನಾವು ಯಾವಾಗ ಬೇಕಾದರೂ ಕುಡಿಬೋದು. ಒಂದು ಈ ಕಷಾಯ ಯಾರಿಗೆ ತುಂಬ ಉಪಯೋಗ ಆಗುತ್ತೆ ಅಂದರೆ, ಗಂಟಲು ಧ್ವನಿ ಒಡೆದಿರುತ್ತೆ ನೋಡಿ, ಧ್ವನಿ ಸಹಜವಾಗಿರುವಂಥ ಧ್ವನಿ ಹೋಗ್ಬಿಟ್ಟು ಧ್ವನಿ ಒಡೆದೋಗ್ಬಿಟ್ಟಿರ್ತದೆ, ಇಲ್ಲ ಶೀತ ಆದವಾಗ ಧ್ವನಿ ಹೊಡೆಯುತ್ತದೆ, ತುಂಬ ಮಾತಾಡಿ ಧ್ವನಿ ಹೊಡೆಯುತ್ತೆ. ಹಾಗೆ ಆದವಾಗ ಈ ಒಂಥರ ಉಪ್ ಈ ಪುದೀನ ಕಷಾಯ ಮಾಡಿ ಕುಡಿಯೋದ್ರಿಂದ ಒಡಕಲು ಧ್ವನಿ ಸರಿಯಾಗುತ್ತೆ. ತುಂಬ ಜಾಸ್ತಿ ಭಾಷಣ ಮಾಡೋರು, ಸಂಗೀತ ಹಾಡೋಕ್ಕೆ ಬಲ್ಲವರು, ಹಾಗಾಗಿ ಅಂಥವರಿಗೆಲ್ಲ ಈ ಕಷಾಯ ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. ಹಾಗಿತ್ತು ಅವಾಗವಾಗ ಪುದೀನ ಒಂದು ಟೀ ಕೂಡ ಮಾಡಿ ಕುಡಿತಾ ಇರ್ಬೋದು. ಅಜೀರ್ಣಕ್ಕೆ ಕೂಡ ಸಂಬಂಧಪಟ್ಟ ಒಂದು ಕಾಯಿಲೆಗಳಿಗೂ ಕೂಡ ಉಪಯೋಗ ಆಗುತ್ತೆ. ಈಗ ಇದು ಕುದ್ದಿದೆ, ಇದು ಚೆನ್ನಾಗಿ ಕುದಿಸಿ ಒಂದು ಕಾಲು ಲೋಟ ಅಷ್ಟು ಇಂಗೋ ಅಷ್ಟು ಮಾಡಿದ್ದೀನಿ, ಒಂದು ಲೋಟ ಇಟ್ಟು. ಈಗ ಇದನ್ನು ಸೋಸ್ಕೊಂಬಿಡೋಣ. ಪ್ರತಿದಿನ ಒಂದು ನಾಲ್ಕು ಎಲೆನ ಹೋಗ್ತಾ ಬರ್ತಾ ಒಂದು ಬಾಯಿ ದುರ್ಗಂಧಕ್ಕೆ ಒಂದೆರಡು ಎಲೆ ಅಗಿತಾ ಇದ್ದರೆ ಬಾಯಿ ದುರ್ಗಂಧ ಹೋಗುತ್ತದೆ. ಈಗ ಮತ್ತು ಒಂದು ಗರ್ಭಿಣಿಯರಿಗೆ ಕೂಡ ಈ ಥರ ಒಂದು ಪುದೀನ ರಸನ ತೆಗೆದು ಅದಕ್ಕೆ ಜೇನುತುಪ್ಪ ಹಾಕಿ ನೆಕ್ಕಿಸ್ತಾರೆ ವಾಂತಿ ಬರೋ ಕಾಲದಲ್ಲಿ. ಹಾಗಾಗಿ ಈಗ ನಾನು ಈ ಕಷಾಯನ ಎರಡು ಭಾಗ ಮಾಡ್ತೀನಿ ಸ್ನೇಹಿತರೆ. ಒಂದು ಅರ್ಧ ಲೋಟ ಇಲ್ಲಿಗೆ ಹಾಕ್ತೀನಿ, ಅರ್ಧ ಲೋಟ ಇಲ್ಲಿಗೆ ಹಾಕ್ತೀನಿ. ಯಾಕೆ ಎರಡು ಭಾಗ ಮಾಡ್ತೀನಿ ಅಂದರೆ, ಈ ಎರಡು ಒಂದನೇ ಭಾಗಕ್ಕೆ ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ಇದಕ್ಕೆ ಏನು ಹಾಕ್ತೀನಿ ನೋಡಿ, ಒಂದು ಚಿಟಿಕೆ ಉಪ್ಪು ಹಾಕೋಣ. ಇದಕ್ಕೆ ಮೊದಲನೇ ಭಾಗಕ್ಕೆ ಒಂದೇ ಒಂದು ಸ್ವಲ್ಪ ಒಂದು ಚಿಟಿಕೆನ ಉಪ್ಪು ಹಾಕೋಣ. ಉಪ್ಪು ಹಾಕಿ ಕದಡಿ ನಾವು ಬಾಯಿ ಮುಕ್ಕಳಿಸ್ಬೇಕು, ಹಾಗೆ ಅರ್ಧ ಕುಡಿಬೇಕು. ಕುಡಿದ್ರೂ ಏನಾಗಲ್ಲ, ಬಾಯಿ ಮುಕ್ಕಿಸ್ಬೇಕು. ಇದು ಭಾಷಣ ಮಾಡೋಂಥವ್ರಿಗೆ, ಅಂದರೆ ಟೀಚರ್ಸ್ ಇರ್ತಾರಲ್ಲ, ತುಂಬ ಮಾತಾಡಬೇಕಾಗತ್ತೆ ಅವರಿಗೆ ಅವರಿಗೆ ಹಾಗೆ ಸಂಗೀತ ಹಾಡೋಂಥವ್ರಿಗೆ ಇದಕ್ಕೆ ತುಂಬ ಉಪಯೋಗಕ್ಕಾಗುತ್ತೆ. ಇದು ಅರ್ಧ ಅರ್ಧ ಮುಕ್ಕಳಿಸಿ ಬಾಯಿನ ಉಗಿರಿ, ಇನ್ನೊಂದು ಅರ್ಧ ಕುಡೀರಿ, ಏನಾಗಲ್ಲ. ಹಾಗೆ ಪ್ರತಿದಿನವೂ ಅದೇ ಹಲ್ಲುಗಳು ಕೂಡ ಗಟ್ಟಿ ಆಗ್ತವೆ. ಈ ಪುದೀನ ಸೊಪ್ಪನ್ನು ಅಗೀತಾ ಇರೋದ್ರಿಂದ, ಅಗದು ನಾವು ಆವಾಗವಾಗ ಸೇವಿಸೋದ್ರಿಂದ ಒಸಡುಗಳು ಕೂಡ ಗಟ್ಟಿಯಾಗುತ್ತೆ. ಹಾಗೆ ಆಮೇಲೆ ಈ ಒಂದು ಅರ್ಧ ಭಾಗನ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಇದನ್ನು ಮುಟ್ಟಾಗೋಕ್ಕಿಂತ ಅಂದರೆ ಪೀರಿಯಡ್ಸ್ ಆಗೋಕ್ಕಿಂತ ಮುಂಚೆ ಒಂದು ನಾಲ್ಕು ದಿನದ ಮುಂಚೆ ಒಂದು ಈ ಥರದ್ದೊಂದು ಕಷಾಯ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿತಾ ಬಂದರೆ ಗರ್ಭಾಶಯದ ತೊಂದರೆ, ಹಾಗೆ ಮುಟ್ಟಿನ ದೋಷಗಳು, ಮುಟ್ಟಾಗುವಾಗ ಅವರಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಕೆಲವು ಹೆಣ್ಮಕ್ಳಿಗೆ ಕೆಲವು ಹೆಣ್ಮಕ್ಳಿಗೆ ಬರಲ್ಲ, ಕೆಲವು ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಆಗ ಗರ್ಭಾಶಯದ ಏನಾದ್ರು ತೊಂದರೆ ಇದ್ದರೆ, ಮುಟ್ಟಿನ ದೋಷಗಳೇನಾದರೂ ಇದ್ದರೆ ನಿವಾರಣೆ ಆಗುತ್ತೆ. ಅಂದರೆ ಆ ಪೀರಿಯಡ್ ಆಗೋಕ್ಕಿಂತ ಅವ್ರಿಗೆ ಗೊತ್ತಿರುತ್ತಲ್ಲ, ನಾಲ್ಕು ದಿನ ಮುಂಚೆ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಒಂದು ಕುಡಿತಾ ಬರಬೇಕು. ಅಂದರೆ ಕಷಾಯನ ಸ್ವಲ್ಪ ಒಂದು ಲೋಟ ಇಟ್ಟು ಅರ್ಧ ಭಾಗಕ್ಕೆ ಇಳಿಸಿ ಅದನ್ನು ನಾವು ಕುಡಿತಾ ಬಂದರೆ ಈ ಒಂದು ದೋಷಗಳು ನಿವಾರಣೆ ಆಗುತ್ತೆ. ಹಾಗೆ ಈ ಪುದೀನ ಎಲೆಗಳು ಚಟ್ನಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಪುದೀನ ಎಲೆಗಳು ಕೂಡ ಅವಾಗವಾಗ ತಿಂತಾ ಇದ್ದರೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವಿಡಿಯೋ ಈ ದಿನದ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.